Hi friends, welcome back to Shambhavi Shines. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದು ಹೊಸ ಟಿಪ್ಸೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಬಾಳೆಹಣ್ಣು ಸಿಪ್ಪೆ ಇದೆ ಅಲ್ವಾ, ಆ ಬಾಳೆಹಣ್ಣು ಸಿಪ್ಪೆನ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ವಿಟಮಿನ್ ಇನ ಹಾಕ್ಕೊಂಡು, ವಿಟಮಿನ್ ಇ ಕ್ಯಾಪ್ಸಲ್ ಬರುತ್ತಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮುಖಕ್ಕೆ, ಕಣ್ಣಿನ ಸುತ್ತ ಎಲ್ಲ ಕಡೆ ಚೆನ್ನಾಗಿ ರಬ್ ಮಾಡಿ. ಈ ಥರ ಚೆನ್ನಾಗಿ ರಬ್ ಮಾಡಿ. ಇದನ್ನು ಎಷ್ಟು ಸತಿ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ. ಚೆನ್ನಾಗಿ ರಬ್ ಮಾಡಿದ ಮೇಲೆ ಇದ್ರ ಜೊತೆಗೆ ನೆಕ್ಸ್ಟು ನೆಕ್ಸ್ಟು ಇನ್ನೊಂದು ಕ್ಲಿಪ್ ತೋರಿಸ್ತೀನಿ. ಅದು ಕಾಫಿ ಪುಡಿ. ಕಾಫಿ ಪುಡಿಯನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ಇವೆರಡೂ ಯೂಸಸ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟು ವಿಟಮಿನ್ ಇ ಕ್ಯಾಪ್ಸಲ್ ಹಾಕ್ಕೊಂಡು ಅದನ್ನು ರಬ್ ಮಾಡಿದಾಗ ಏನಾಗುತ್ತೆ, ಮುಖದಲ್ಲಿ ಮಾಯ್ಶ್ಚರೈಸರ್ ಉಳಿಯುತ್ತೆ. ಕೆಲವೊಂದು ಅಂದರೆ ಅದು ಡ್ರೈನೆಸ್ ಆಗೋದಿಲ್ಲ, ಹೈಡ್ರೇಟ್ ಆಗುತ್ತೆ, ಮುಖ ಗ್ಲೋ ಇರುತ್ತೆ. ಆಮೇಲೆ ಮುಖ ಎಲ್ಲ ಟೈರ್ಡಾಗಿ ಒಂಥರ ಸುಸ್ತಾಗಿರೋ ಥರ ಕಾಣಿಸುತ್ತೆ ಮುಖ ಎಲ್ಲ. ಸೊ ಅದನ್ನೆಲ್ಲ ಅದು ಕಮ್ಮಿ ಮಾಡುತ್ತೆ. ದಿನಕ್ಕೆ ಈ ಥರ ಈ ಥರ ಹೀಗೆ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟು ನಾನು ಕಾಫಿ ಪುಡಿಯನ್ನು ಹಾಕ್ಕೊಂಡು ಉಜ್ತಾ ಬರ್ತಾಯಿದ್ದೀನಿ. ಕಾಫಿ ಪುಡಿ ಹಾಕಿ ಉಜ್ಜಿ ಉಜ್ಜಿದಾಗ ಅದು ಅಷ್ಟೇ, ಆ ಕಾಫಿ ಪುಡಿಯಲ್ಲಿರ್ತಕ್ಕಂಥ ಬ್ರೈಟ್ನೆಸ್ಸು, ಆಮೇಲೆ ಆ್ಯಂಟಿ ageing, vitamin E vitamin E capsule ಅಷ್ಟೇ, vitamin sorry vitamin E capsule ಅಷ್ಟೇ, ಕಾಫಿ ಪೌಡ್ರಲ್ಲೂ ಅಷ್ಟೇ. ಆ್ಯಂಟಿ ಏಜಿಂಗ್ ಅಂದರೆ ಮುಖ ಸುಕ್ಕಟ್ಟೋದು, ಆಮೇಲೆ ಕಣ್ಣಿನ ಸುತ್ತ ಕ ಕಪ್ಪು ಕಪ್ಪು ಇರುತ್ತಲ್ಲ ಅದು ಸ್ವಲ್ಪ ಕಮ್ಮಿ ಮಾಡುತ್ತೆ. ಆಮೇಲೆ ಈ ಏನು ಈ ತುಟಿ ಪಕ್ಕ, ಈ ಇದ್ರ ಪಕ್ಕ ಬರೀ ತುಟಿ ಸುತ್ತನೂ ಕಪ್ಪು ಇರುತ್ತೆ ಕೆಲವರಿಗೆ, ಅವೆಲ್ಲ ಹೋಗುತ್ತೆ. ಆಮೇಲೆ ಸುಕ್ಕಟ್ಟೋದು ಹೋಗುತ್ತೆ. ಮುಖದ ಮೇಲೆ ಒಂದು ಕಲೆ ಬರುತ್ತೆ, ಒಂದು ಗ್ಲೋ ಬರುತ್ತೆ. ಹಾಗೆ ಅದು ಅದು ಏನೋ ತುಂಬ ಒಂಥರ ಗ್ಲೋ ಅಂದರೆ ತುಂಬ ಗ್ಲೋ ಇರುತ್ತೆ. ದಿನದಲ್ಲಿ ಇದೇ ಥರನೇ ಪ್ರತಿನಿತ್ಯ ದಿನದಲ್ಲಿ ಒಂದು ಮೂರು ಸತಿ, ಅಟ್ಲೀಸ್ಟ್ ಒಂದು ಎರಡು ಸತಿನಾದ್ರು ಈ ಥರ ಮಾಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಎಷ್ಟು ಫ್ರೆಶ್ನೆಸ್ ಇದೆ, ಮುಖ ಟೈಟ್ನೆಸ್ ಬರುತ್ತೆ, ಗ್ಲೋ ಇರುತ್ತೆ, ಶೈನಿಂಗ್ ಕಾಣಿಸುತ್ತೆ. ಮೂಗು ಹತ್ರ ಒಂದು ಶೈನಿಂಗ್ ಕಾಣಿಸುತ್ತೆ, ಕೆ ಗಲ್ಲ ಹತ್ರ ಶೈನಿಂಗ್ ಕಾಣಿಸುತ್ತೆ. ನನ್ನ ಪೆಟ್ಟಾದಳಿಂದ ನನಗೆ ಏನೂ ಕೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಬಟ್ ಈಗ ಇದು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಗ್ಲೋ ಆಗಿದೆ, ಎಷ್ಟು ವೈಟ್ನೆಸ್ ಕಾಣಿಸುತ್ತೆ. ಆ ಕೊಳೆ ಎಲ್ಲ ಹೋದಾಗ ಮುಖ ಬೆಳ್ಳಗೆ ಕಾಣಿಸುತ್ತೆ ಅಲ್ವಾ. ಸೊ ಈ ಥರ ಮಾಡ್ಕೊಳ್ತಾ ಬಂದರೆ ಮುಖ ಎಲ್ಲ ಗ್ಲೋ ಕಾಣ್ ಇನ್ಸ್ಟೆಂಟ್ ಗ್ಲೋ, ಒಂದು ಐದು ನಿಮಿಷದಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಇನ್ಸ್ಟೆಂಟ್ ಗ್ಲೋ ಆಗಿಬಿಡುತ್ತೆ. ಇದು ಮುಖ ಎಲ್ಲ ಕ್ಲೀನಾಗಿ ತೊಳೆದಾದ ತಕ್ಷಣ ಒಂದು ಮಾಯ್ಶ್ಚರೈಸರ್ ಹಚ್ಕೊಂಡ್ಬಿಟ್ಟು, ಸನ್ಸ್ಕ್ರೀನ್ ಹಚ್ಕೊಂಡ್ಬಿಟ್ಟು ಹಾಗೆ ಫುಲ್ ಬಿಟ್ಬಿಡಿ. ಸೊ ಇದಿಷ್ಟು ನಿಮಗೆ
ಇನ್ನೊಂದು ಬಾಳೆಹಣ್ಣು
ಅದೇ ಈಗ ತೋರಿಸ್ತಾ ಇದ್ದೀನಲ್ಲ, ಕಾಫಿ ಪುಡಿ ಹಾಕ್ಕೊಂಡ್ಬಿಟ್ಟು ಉಜ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು.
ಬಾಳೆಹಣ್ಣು ಮತ್ತು ಕಾಫಿ ಪುಡಿ. ಇದು
ಸೊ ಇದಿಷ್ಟು ನಿಮಗೆ ಮುಖನ ಹೈಡ್ರೇಟ್ ಮಾಡುತ್ತೆ.
ಇದು ತುಂಬ ಬರುತ್ತೆ, ತೋರಿಸ್ತೀನಿ.
ಅಂದರೆ ಹೈಡ್ರೇಟ್ ಅಂದರೆ ತುಂಬ ಗ್ಲೋ ಆಗಿರೋ ಜೊತೆಗೆಲ್ಲ ಯಾವಾಗಲೂ ಏನು ಹೇಳ್ತಾರೆ, ತೇವಾಂಶ ಥರ ಇರೋ ಥರ ಮಾಡುತ್ತೆ ಅದು. ಅಷ್ಟು ಚೆನ್ನಾಗಿ ಬ ಕಾಫಿ ಪುಡಿ ವರ್ಕ್ ಆಗುತ್ತೆ. ಅದು ತುಂಬ ಯೂಸ್ಫುಲ್. ನಾನು ಒಂದು ರೌಂಡು ವಿಟಮಿನ್ ಇ ಕ್ಯಾಪ್ಸಲ್ ಹಾಕ್ಕೊಂಡು ತೊಳ್ಕೊಂಡು ತೊಳ್ಕೊಂಡು ಬಂದೆ. ಈಗ ಸೆಕೆಂಡು ಕಾಫಿ ಪುಡಿ ಹಾಕ್ಕೊಂಡು ಈ ಥರ ನಾನು ಚೆನ್ನಾಗಿ ಉಜ್ಕೊಳ್ತಾ ಬರ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಮುಖದಲ್ಲಿರ್ತಕ್ಕಂಥ ಕೊಳೆಗಳು ಬೇಗ ಹೋಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ, ವೈಟ್ ಹೆಡ್ಸ್ ಹೋಗುತ್ತೆ, ಆಮೇಲೆ ಶೈನ್ ಕೊಡುತ್ತೆ. ವಿಟಮಿನ್ ಇ ಹಾಕಿದಂದ್ರೂ ಶೈನ್ ತೋರಿಸಿದೆ. ಆಮೇಲೆ ವಿಟಮ್ ಇದನ್ನು ಬನಾನಾ ಇದು ಕಾಫಿ ಪುಡಿ ಜೊತೆಗೆ ಸಿಪ್ಪೆ, ಬನಾನಾ ಪೀಲ್ ಏನಪ್ಪ ಬಾಳೆಹಣ್ಣು ಸಿಪ್ಪೆ ಜೊತೆಗೆ ಹಾಕಿ ಇದು ಮಾಡಿದ್ನಲ್ಲ, ಅದು ಸಹಿತನೂ ಅದು ಕ್ಲೀನಾಗಿ ವಾಶ್ ಔಟ್ ಆಗಿಬಿಡುತ್ತೆ. ಅದು ಫ್ರೆಶ್ನೆಸ್ಸೇ ಗೊತ್ತಾಗ್ಬಿಡುತ್ತೆ ನಿಮಗೆ, ಮುಖ ಟೈಟಾಗಿರುತ್ತೆ, ಅದು ಗ್ಲೋ ಆಗುತ್ತೆ. ಒಂದು ಎರಡು ಸತಿ ಅಂತೂ ನೀವು ಮಾಡಲೇಬೇಕಾಗತ್ತೆ, ಅಷ್ಟು ಚೆನ್ನಾಗಿ ಯೂಸಸ್ ಆಗುತ್ತೆ ಫ್ರೆಂಡ್ಸ್. ನೀವು ನಂಬಿ, ನಾನು ಇದು ಫಸ್ಟ್ ಟೈಮ್ ಮಾಡ್ತಾಯಿಲ್ಲ. ನನಗೆ ಈ ಥರ ಬಾಳೆಹಣ್ಣು ಸಿಕ್ಕಾಗ, ಎಸ್ಪೆಷಲಿ ಇದು ಪಚ್ಚ ಬಾಳೆಹಣ್ಣು ಸಿಕ್ಕಾಗ ಮಾತ್ರ ನಾನು ಸಾಮಾನ್ಯ ಮಾಡ್ತೀನಿ. ಅಂದರೆ ಪುಟ್ಟ ಬಾಳೆಯಲ್ಲಿ ಏನಾಗುತ್ತೆ ಅಂದರೆ ಅದರಲ್ಲಿ ಅದು ಬರೀ ಸಿಪ್ಪೆ, ತೆಳು ಸಿಪ್ಪೆ ಇರುತ್ತೆ, ಇದರಲ್ಲಿ ದಪ್ಪ ಸಿಪ್ಪೆ, ಅದರಲ್ಲಿರ್ತಕ್ಕಂಥ ಅಂಶಗಳೆಲ್ಲ ಇರುತ್ತಲ್ಲ, ಅದನ್ನು ಹಾಕಿ ಇದು ಮಾಡ್ಕೊಳ್ತೀನಿ. ಅದರಿಂದ ಅದು ಚೆನ್ನಾಗಿ ಗ್ಲೋ ಕಾಣಿಸುತ್ತೆ ಈ ಮುಖನ. ಅದನ್ನು ಸಿಪ್ಪೆನ ಅದರಲ್ಲಿ ಏನು ತಿರುಳು ಇರುತ್ತಲ್ಲ, ಆ ತಿರುಳು ಸಮೇತ ಇದು ಉಜ್ಜಿದಾಗ ಮುಖ ಎಷ್ಟು, ಅದು ಕಾಫಿ ಪುಡಿ ಹಾಕಿ ವಿಟಮಿನ್ ಇ ಹಾಕಿ ಇದು ಮಾಡಿದಾಗ ಮುಖ ಎಷ್ಟು ಗ್ಲೋ ಆಗುತ್ತೆ ನೋಡಿ. ಮುಖ ಇದನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ವಾಶ್ ಮಾಡಿದಾಗಲೂ ಅಷ್ಟೇ ಗ್ಲೋ ಕಾಣಿಸುತ್ತೆ, ಮುಖದಲ್ಲಿರ್ತಕ್ಕಂಥ ಫೇಸು ಗ್ಲೋ ಆಗುತ್ತೆ. ಇದನ್ನು ಬೇಕಾದ್ರೆ ನೀವು ಕೈಗೂ ಹಚ್ಕೊಂಡು, ಕೈ ಎಲ್ಲೆಲ್ಲಿ ಕಪ್ಪು ಬಿದ್ದಿರುತ್ತಲ್ಲ ಕೈಗೂ ಹಚ್ಕೊಂಡು ಈ ಥರ ಮಾಡ್ಕೊಳ್ಳಿ, ತುಂಬ ಗ್ಲೋ ಕಾಣಿಸುತ್ತೆ. ನೀವೆಲ್ಲರ ಹೋಗೋಕ್ಕಿಂತ ಮುಂಚೆನೇ ಈ ಥರ ಮಾಡ್ಕೊಂಡು ಅದ್ರ ಮೇಲೆ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಹಾಗೆ ನಿಮಗೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ಯಾವ್ದಾರು ಕ್ರೀಮ್ ಹಚ್ಕೊಂಡು ಮೇಲ್ಗಡೆ ಒಂದು ಪೌಡ್ರ್ ಹಚ್ಕೊಳ್ಳೇಬೇಕು. ಪೌಡ್ರು ಹಚ್ಚಿಲ್ಲ ಅಂತಂದರೆ ಬೆವ್ತು ಬಿಡುತ್ತೆ. ಅಥವಾ ಬೇರೆ ಏನಾದರೂ ನೀವು ಸ್ಪ್ರೇ ಇಟ್ಕೊಂಡಿದ್ರೆ ಆ ಥರನೂ ಮಾಡ್ಕೋಬೋದು. ಒಳ್ಳೆ ಗ್ಲೋ ಕೊಡುತ್ತೆ ಮುಖ ಮಾತ್ರ, ಹೈ ಸೂಪರ್ ಗ್ಲೋ ಕೊಡುತ್ತೆ ಇದು. ನೋಡಿದ್ರಲ್ವಾ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ ಹೇಗೆ ಕಾಣಿಸ್ತೀನಿ. ಸೊ ಅದು ಟೈಟ್ನೆಸ್ ಕಾಣಿಸ್ತಾ ಇದೆ ಆ ಮುಖದಲ್ಲಿ, ಟೈಟ್ನೆಸ್ಸು ಕಾಣಿಸ್ತಾ ಇದೆ. ಹಾಂ, ಗ್ಲೋ ಥರ ಕಾಣಿಸ್ತಾ ಇದೆ. ಏನು ಹೇಳಿದ್ನೋ ಅದನ್ನೆಲ್ಲ ಅದು ಹೇಳ್ತಾ ಇದ್ದೀನಿ, ಬಟ್ ಅದು ವಾಯ್ಸು ತುಂಬ ಕಮ್ಮಿ ಆಗಿರೋದ್ರಿಂದ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಹಾಗಾಗಿ ಸರಿ ಬರ್ತಿರ್ಲಿಲ್ಲ ವಾಯ್ಸು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ಹೇಳಿದ್ದೆ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಓಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.